ನನ್ನ ಬದುಕು ದಿನಗಳು ಲೆಕ್ಕಿಸಲು ಕಲಿಸಯ ದೇವಾಯಿ ಭುವಿಯ ಬಿಡುವ ಘಳಿಗೆ ನನಗೆ ತೋರಿಸು. ಇನ್ನು ಸ್ವಲ್ಪ ಕಾಲವು ಆಯುಷ್ಯ ಹೆಚ್ಚಿಸು, ನನ್ನ ಬದುಕು ತೆತ್ತುಕೊಳ್ಳುವೆ ಸಮಯವ ನೀಡು.
ಜೀವನದಲ್ಲಿ ನಾವು ಅಂದುಕೊಳ್ಳುವುದೇ ಒಂದು, ಆಗುವುದೇ ಮತ್ತೊಂದು. ಯಾವಾಗ ಯಾರಿಗೆ ಏನು ಆಗುತ್ತದೆ ಎಂದು ಊಹಿಸಲು ಕೂಡ ಅಸಾಧ್ಯ. ಯಾರಿಗೆ ಏನು ಬೇಕಾದರೂ ಆಗಬಹುದು. ಎಲ್ಲದಕ್ಕೂ ನಾವು ಸಿದ್ಧರಿರಬೇಕು. ಒಂದು ಕಾಲದಲ್ಲಿ ವಿಶ್ವದ ಅದ್ಭುತದಂತೆ, ಪ್ರಪಂಚದ ವೈಭವದಂತೆ ಇದ್ದಂತಹ ಜೆರುಸಲೇಂ ದೇವಾಲಯ ಸರ್ವನಾಶವಾಯಿತು. ಅದಕ್ಕಾಗಿ ಯಾರ ಸಮಯ ಯಾವಾಗ ಬರುತ್ತದೆ ಎಂದು ಊಹಿಸಲು ಕೂಡ ಅಸಾಧ್ಯ. ಪ್ರಭು ಕ್ರಿಸ್ತರು ನುಡಿಯುತ್ತಾರೆ, ಸದಾ ಸಿದ್ಧವಾಗಿರಿ, ಎಚ್ಚರವಾಗಿರಿ ಎಂದು. ಆದ್ದರಿಂದ ಭರವಸೆಯಿಂದ ಸದಾ ಎಚ್ಚರವಿದ್ದು ನಮ್ಮ ಕ್ರಿಸ್ತರನ್ನು ಎದುರುಗೊಳ್ಳಲು ಸಿದ್ಧರಾಗೋಣವೇ?
ನನ್ನ ಬದುಕು ದಿನಗಳು ಲೆಕ್ಕಿಸಲು ಕಲಿಸಯ ದೇವಾಯಿ ಭುವಿಯ ಬಿಡುವ ಘಳಿಗೆ ನನಗೆ ತೋರಿಸು. ಇನ್ನು ಸ್ವಲ್ಪ ಕಾಲವು ಆಯುಷ್ಯ ಹೆಚ್ಚಿಸು, ನನ್ನ ಬದುಕು ತೆತ್ತುಕೊಳ್ಳುವೆ ಸಮಯವ ನೀಡು.